ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಏಪ್ರಿಲ್ ತಿಂಗಳಲ್ಲಿ ಹಲವಾರು ಗ್ರಹಗಳು ತಮ್ಮ ಸ್ಥಾನ ಬದಲಾಯಿಸಲಿದ್ದು ಅನೇಕ ಯೋಗಗಳು ರೂಪುಗೊಳ್ಳಲಿವೆ. ಅಲ್ಲದೆ 6ನೇ ತಾರೀಕಿನ ದಿನ ಶ್ರೀರಾಮ ನವಮಿ, 10ನೇ ತಾರೀಕಿನ ದಿನ ಮಹಾವೀರ ಜಯಂತಿ, 14ನೇ ತಾರೀಕಿನ ದಿನ ಸೌರಯುಗಾದಿ ಮತ್ತು ಅಂಬೇಡ್ಕರ್ ಜಯಂತಿ ಇದ್ದು ಸೂರ್ಯ ಮೇಷರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಇನ್ನು 18ನೇ ತಾರೀಕಿನ ದಿನ ಗುಡ್ ಫ್ರೈಡೆ ಹಾಗೂ 30ನೇ ತಾರೀಕಿನ ದಿನ ಅಕ್ಷಯ ತದಿಗೆ ಮತ್ತು ಬಸವೇಶ್ವರ ಜಯಂತಿ ಇದೆ. ಕುಂಭ ರಾಶಿಯವರ ವರ್ಷ 2025 ಏಪ್ರಿಲ್ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಕುಂಭ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಹಣದ ವಿಷಯದಲ್ಲಿ ಕುಂಭ ರಾಶಿಯಡಿಯಲ್ಲಿ ಜನಿಸಿದ ಜನರಿಗೆ ಈ ತಿಂಗಳು ಬಹುಶಃ ತುಂಬಾ ಒಳ್ಳೆಯದು. ಆದರೆ ಕೆಲವು ಇತರ ಕ್ಷೇತ್ರಗಳಲ್ಲಿ ಎಚ್ಚರಿಕೆಯ ಅಗತ್ಯವಿರುತ್ತದೆ. ವೃತ್ತಿಯ ದೃಷ್ಟಿಕೋನದಿಂದ ಉದ್ಯೋಗಿಗಳು ಕೆಲವು ಸವಾಲುಗಳನ್ನು ಎದುರಿಸಬಹುದು. ಕೆಲವು ಜನರು ನಿಮ್ಮ ವಿರುದ್ಧ ಪಿತೂರಿ ಮಾಡಬಹುದು. 14ರಂದು ಮೇಷರಾಶಿಯಲ್ಲಿ ಸೂರ್ಯನು ನಿಮ್ಮ ಮೂರನೇ ಮನೆಗೆ ಪ್ರವೇಶಿಸುತ್ತಾನೆ. ಈ ಸಂದರ್ಭದಲ್ಲಿ ನೀವು ಅತ್ಯುನ್ನತ ವ್ಯಾಪಾರ ಬೆಳವಣಿಗೆಯನ್ನು ನಿರೀಕ್ಷಿಸಬೇಕು. ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದರೆ ಈ ತಿಂಗಳು ನಿಮಗೆ ಬಹಳಷ್ಟು ಅಡೆತಡೆಗಳು ಎದುರಾಗುತ್ತವೆ. ನಿಮ್ಮ ಗಮನವನ್ನು ಮರಳಿ ಪಡೆಯಲು ನೀವು ಸತತ ಪ್ರಯತ್ನವನ್ನು ಮಾಡದಿದ್ದರೆ ನಿಮ್ಮ ಅಧ್ಯಯನದಲ್ಲಿ ನೀವು ಕಷ್ಟಪಡಬಹುದು. ಬಹುಶಃ ಈ ತಿಂಗಳು ಕುಟುಂಬ ಜೀವನದಲ್ಲಿ ಸಾಕಷ್ಟು ಏರಿಳಿತಗಳು ಕಂಡುಬರುತ್ತವೆ. ಕೌಟುಂಬಿಕ ಸಂಬಂಧಗಳಲ್ಲಿ ಏರುಪೇರುಗಳಾಗಬಹುದು ಮತ್ತು ಕುಟುಂಬದಲ್ಲಿ ಉದ್ವಿಗ್ನತೆ ಉಂಟಾಗಬಹುದು. ನಿಮ್ಮ ಪ್ರಣಯ ಜೀವನಕ್ಕೆ ಸಂಬಂಧಿಸಿದಂತೆ ಮಂಗಳವು ತಿಂಗಳ ಆರಂಭದಲ್ಲಿ ಐದನೇ ಮನೆಯಲ್ಲಿರುತ್ತಾನೆ. ಇದು ವಿಷಯಗಳನ್ನು ಸ್ವಲ್ಪ ಕಷ್ಟಕರವಾಗಿಸಬಹುದು. ವಿವಾಹಿತರಿಗೆ ಈ ತಿಂಗಳು ಎಚ್ಚರಿಕೆ ಅಗತ್ಯ. ನಿಮ್ಮಿಬ್ಬರ ನಡುವೆ ಅಹಂಕಾರದ ಘರ್ಷಣೆ ಉಂಟಾಗಬಹುದು. ಆದ್ದರಿಂದ ನಿಮ್ಮ ಬಂಧವನ್ನು ಕಾಪಾಡಿಕೊಳ್ಳಲು ಗಮನಹರಿಸುವುದು ಮುಖ್ಯವಾಗಿದೆ. ನಿಮ್ಮ ಆರ್ಥಿಕ ಸ್ಥಿತಿಯನ್ನು ನೋಡಿದರೆ ಈ ತಿಂಗಳು ಹಣಕಾಸಿಗೆ ಉತ್ತಮವಾಗಿರುತ್ತದೆ. ಈ ತಿಂಗಳು ಆರೋಗ್ಯ ಏರುಪೇರುಗಳಿಂದ ತುಂಬಿರಬಹುದು. ಗ್ರಹಗಳ ನಿಯೋಜನೆಗಳು ನಿಮ್ಮ ಕೋಪವನ್ನು ಹೆಚ್ಚಿಸಬಹುದು ಮತ್ತು ಯಾವುದೇ ಆರೋಗ್ಯ ಸಮಸ್ಯೆಗಳನ್ನು ಉಲ್ಬಣಗೊಳಿಸಬಹುದು. ಆಳುವ ಗ್ರಹದ ಬಾಧೆಯು ಆರೋಗ್ಯ ಸಮಸ್ಯೆಗಳ ಏರಿಕೆಯನ್ನು ಸಹ ಸೂಚಿಸುತ್ತದೆ. ಕುಂಭ ರಾಶಿಯ ಸ್ಥಳೀಯರು ಏಪ್ರಿಲ್ನಲ್ಲಿ ಒಂದು ಯಶಸ್ಸಿನ ಮೆಚ್ಚುಗೆಯೊಂದಿಗೆ ವೃತ್ತಿಜೀವನದ ಗುರಿಯನ್ನು ಸಂಪೂರ್ಣವಾಗಿ ಹೊಡೆಯಲಿದ್ದಾರೆ. ಸ್ಥಳೀಯರು ತೆಗೆದುಕೊಳ್ಳುವ ಪ್ರತಿಯೊಂದು ಪ್ರಯತ್ನಕ್ಕೂ ಕಚೇರಿ ನಿರ್ವಹಣೆ ಬೆಂಬಲ ನೀಡುತ್ತದೆ. ಈ ಅವಧಿಯಲ್ಲಿ ವೇತನ ಹೆಚ್ಚಳವಾಗಲಿದೆ. ಅಕ್ವೇರಿಯಸ್ ವ್ಯಾಪಾರ ಸ್ಥಳೀಯರು ಸಣ್ಣ ಹೂಡಿಕೆಗಳೊಂದಿಗೆ ವ್ಯಾಪಾರ ಚಟುವಟಿಕೆಯನ್ನು ಪ್ರಾರಂಭಿಸಬೇಕು.
ಅವರು ಪಾಲುದಾರಿಕೆ ವ್ಯವಹಾರಗಳನ್ನು ಅಥವಾ ತಮ್ಮ ವ್ಯವಹಾರ ನಿರ್ಧಾರಗಳ ಮೇಲೆ ಯಾವುದೇ ಹೊರಗಿನ ಪಕ್ಷದ ಅನಗತ್ಯ ಪ್ರಭಾವವನ್ನು ಅನುಮತಿಸಬಾರದು. ವಿವಾಹಿತ ಕುಂಭ ರಾಶಿಯ ದಂಪತಿಗಳು ತಮ್ಮ ಸಂಗಾತಿಯೊಂದಿಗೆ ಸ್ವಲ್ಪ ಕಿರಿಕಿರಿಯನ್ನು ನಿಯಂತ್ರಿಸಲು ಕಲಿಯಬೇಕು, ಏಕೆಂದರೆ ಕುಟುಂಬದಲ್ಲಿ ಕೆಲವು ವಿವಾದಗಳು ಉಂಟಾಗಬಹುದು. ಆದಾಗ್ಯೂ ಸಂಘರ್ಷದ ಸಂದರ್ಭಗಳಲ್ಲಿ ಅವರು ಶಾಂತವಾಗಿರುವುದು ಮತ್ತು ಸಂಯೋಜಿತವಾಗಿರುವುದು ಬಹಳ ಮುಖ್ಯ. ಪ್ರೇಮ ಸಂಬಂಧದಲ್ಲಿರುವ ದಂಪತಿಗಳು ನಿಜವಾಗಿಯೂ ಪರಸ್ಪರ ಸಹವಾಸವನ್ನು ಆನಂದಿಸುತ್ತಾರೆ ಮತ್ತು ತಮ್ಮ ಐತಿಹಾಸಿಕ ಸ್ನೇಹದ ಇತರ ಉನ್ನತ ಹಂತಗಳಿಗೆ ಪ್ರಯಾಣದ ಸ್ಥಳಗಳಲ್ಲಿ ತಮ್ಮ ಪ್ರೀತಿಯ ನೆನಪುಗಳನ್ನು ಸಾಗಿಸುತ್ತಾರೆ. ಕುಂಭ ರಾಶಿಯವರು ಉತ್ತಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಅನುಭವಿಸಲಿದ್ದಾರೆ. ಅಕ್ವೇರಿಯಸ್ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಮತ್ತು ಪದವಿ ಪೂರ್ವ ಮತ್ತು ಸ್ನಾತಕೋತ್ತರ ಅಧ್ಯಯನಗಳೊಂದಿಗೆ ಅತ್ಯಂತ ಗೌರವಾನ್ವಿತ ಶೈಕ್ಷಣಿಕ ಸಾಧನೆಯನ್ನು ತಲುಪಲಿದ್ದಾರೆ. ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ, ಕುಂಭ ರಾಶಿಯ ಸ್ಥಳೀಯರು ತಮ್ಮ ಸಂಗಾತಿಯೊಂದಿಗೆ ತಮ್ಮ ಅದ್ಭುತ ಪ್ರೇಮ ಜೀವನದ ಲಾಭವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ತಮ್ಮ ಸಂಗಾತಿಯೊಂದಿಗೆ ಕೆಲವು ಸುಂದರವಾದ ಪ್ರಣಯ ಸ್ಥಳಗಳಲ್ಲಿ ತಮ್ಮ ರೋಮಾಂಚಕಾರಿ ಕ್ಷಣಗಳನ್ನು ಸೆರೆಹಿಡಿಯಲು ಸಿದ್ಧರಾಗಿರಬೇಕು. ಪ್ರೇಮಿಗಳು ತಮ್ಮ ಸಂಬಂಧಗಳಲ್ಲಿ ಯಾವುದೇ ಮೂರನೇ ವ್ಯಕ್ತಿಯನ್ನು ತೊಡಗಿಸಿಕೊಳ್ಳಬಾರದು. ವಿವಾಹಿತ ಪಾಲುದಾರರು ಆದ್ದರಿಂದ ಸಾಕಷ್ಟು ಸವಾಲಿನವರಾಗಿರುತ್ತಾರೆ ಮತ್ತು ಕುಟುಂಬದಿಂದ ಉಂಟಾಗುವ ಘರ್ಷಣೆಗಳೊಂದಿಗೆ ಅವನ ಅಥವಾ ಅವಳನ್ನು ತಂಪಾಗಿರಿಸಲು ಅಕ್ವೇರಿಯಸ್ ಪೀಪ್ ಸಾಕಷ್ಟು ತಂಪಾಗಿರಬೇಕು. ಅಕ್ವೇರಿಯಸ್ ಸ್ಥಳೀಯರು ತಮ್ಮ ಪೋಷಕರೊಂದಿಗಿನ ಸಂಬಂಧವು ಸುಂದರವಾಗಿರುತ್ತದೆ ಮತ್ತು ಪ್ರೀತಿಯಲ್ಲಿ ಮುಳುಗುತ್ತದೆ. ಅಕ್ವೇರಿಯಸ್ ಸ್ಥಳೀಯರ ಹಿರಿಯರೊಂದಿಗಿನ ಸಂಬಂಧವು ಉತ್ತಮ ಮತ್ತು ಕಾಳಜಿಯುಳ್ಳದ್ದಾಗಿರುತ್ತದೆ. ಮಕ್ಕಳೊಂದಿಗೆ ಅಕ್ವೇರಿಯಸ್ ಸ್ಥಳೀಯರ ಸಂಬಂಧವು ತುಂಬಾ ಸವಾಲಿನದ್ದಾಗಿದೆ. ಒಬ್ಬರ ಮಗುವಿನಿಂದ ಕಠಿಣ ನಡವಳಿಕೆಯ ಮೂಲಕ ತಾಳ್ಮೆ ಅಗತ್ಯ. ಈ ಸಮಯದಲ್ಲಿ ಕುಟುಂಬ ಮತ್ತು ಸ್ನೇಹಿತರೊಂದಿಗಿನ ಸಂಬಂಧವು ಸಾಕಷ್ಟು ಉತ್ತಮವಾಗಿರುತ್ತದೆ. ಸಂಬಂಧಿಕರೊಂದಿಗಿನ ಸಂಬಂಧವು ಅದ್ಭುತ ಮತ್ತು ಆಕರ್ಷಕವಾಗಿರುತ್ತದೆ. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ಅತಿ ಹೆಚ್ಚು ಹಿಂದಿರುಗಿದ ವೃತ್ತಿಯು ಕುಂಭ ರಾಶಿಯ ಸ್ಥಳೀಯರದ್ದಾಗಿದೆ. ಇದು ತನ್ನ ಸಹೋದ್ಯೋಗಿಗಳಲ್ಲಿ ಮಾರ್ಗದರ್ಶಿ, ಬೆಳಕಿನ ದಾರಿದೀಪವಾಗಿ ಕಾರ್ಯನಿರ್ವಹಿಸುತ್ತದೆ. ನಿಮ್ಮ ನಿರ್ವಹಣೆಯು ಪ್ರಭಾವಶಾಲಿ ಪ್ರಶಸ್ತಿಯೊಂದಿಗೆ ನಿಮ್ಮ ಪ್ರಯತ್ನಗಳನ್ನು ಆಳವಾಗಿ ಪ್ರಶಂಸಿಸುತ್ತದೆ. ನಿಮ್ಮ ವೃತ್ತಿ ಜೀವನದ ಬೆಳವಣಿಗೆಗೆ ಅಗತ್ಯವಿರುವ ಎಲ್ಲಾ ಬೆಂಬಲ ಮತ್ತು ಉತ್ತೇಜನವನ್ನು ಕಚೇರಿ ನಿರ್ವಹಣೆಯು ಒದಗಿಸುತ್ತದೆ. IT ಐಟಿಎಸ್ನಲ್ಲಿ ಕೆಲಸ ಮಾಡುವ ಕುಂಭ ರಾಶಿಯವರು ಕಚೇರಿ ನಿರ್ವಹಣೆಯ ವಿರುದ್ಧ ಸಭೆಗಳನ್ನು ನಡೆಸುವಲ್ಲಿ ಜಾಗರೂಕರಾಗಿರಬೇಕು. ಕುಂಭ ರಾಶಿಯ ಸ್ಥಳೀಯರು ಬಡ್ತಿ ಮತ್ತು ಇನ್ಕ್ರಿಮೆಂಟ್ಗಾಗಿ ತಾಳ್ಮೆಯಿಂದ ಕಾಯಬೇಕು. ಇದು ಮಾಧ್ಯಮ ಮತ್ತು ಸಿನೆಮಾದಲ್ಲಿ ಕುಂಭ ರಾಶಿಯ ಸ್ಥಳೀಯರು ನಿರ್ವಹಣೆಯಿಂದ ಉತ್ತಮ ಪ್ರಯೋಜನಗಳೊಂದಿಗೆ ರಾಕ್ ಮಾಡುವ ಅವಧಿಯಾಗಿದೆ. ವಕೀಲ ವೃತ್ತಿಯಲ್ಲಿ ಕೆಲಸ ಮಾಡುವ ಕುಂಭ ರಾಶಿಯ ಸ್ಥಳೀಯರು ನಿರುತ್ಸಾಹಗೊಳಿಸಬಾರದು. ಕೆಲವು ಆರಂಭಿಕ ಅವಘಡಗಳ ನಂತರ ಅವರು ಅಂತಿಮವಾಗಿ ತಮ್ಮ ಗ್ರಾಹಕರಿಂದ ಮೌಲ್ಯಯುತವೆಂದು ಸಾಬೀತುಪಡಿಸುತ್ತಾರೆ. ಆರೋಗ್ಯ ಇಲಾಖೆಗಳಲ್ಲಿ ಕೆಲಸ ಮಾಡುವ ಕುಂಭ ರಾಶಿಯ ಸ್ಥಳೀಯರು ಕೆಲವು ಅಡಚಣೆಗಳ ನಂತರ ಯಶಸ್ಸನ್ನು ಎದುರಿಸಲಿದ್ದಾರೆ ಮತ್ತು ಪ್ರಸ್ತುತ ಉತ್ಪಾದನಾ ಆಧಾರಿತ ವಲಯದಲ್ಲಿರುವವರಿಗೆ ಇದು ಅತ್ಯಂತ ಕಠಿಣವಾಗಿದೆ. ಯಶಸ್ಸು ಅವರೊಂದಿಗೆ ಇರುತ್ತದೆ, ಆದರೆ ಸ್ವಲ್ಪ ಹೆಚ್ಚುವರಿ ಸಮಯ ತೆಗೆದುಕೊಳ್ಳುತ್ತದೆ. ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲಿರುವವರಿಗೆ ಇದು ಪ್ರಬಲ ಬೆಳವಣಿಗೆಯ ಸಮಯವಾಗಿದೆ. ಕಚೇರಿ ನಿರ್ವಹಣೆಯಿಂದ ಉತ್ತಮ ಪ್ರತಿಫಲವನ್ನು ನಿರೀಕ್ಷಿಸಲಾಗಿದೆ. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ಎಲ್ಲಾ ವ್ಯಾಪಾರ ಸಮುದಾಯಗಳು ಸಣ್ಣ ಪ್ರಮಾಣದ ವ್ಯವಹಾರಗಳನ್ನು ಪ್ರಾರಂಭಿಸುವ ಬಗ್ಗೆ ಯೋಚಿಸಬೇಕು, ಬಹು ವ್ಯವಹಾರಗಳನ್ನು ತಪ್ಪಿಸಬೇಕು.
ಅಕ್ವೇರಿಯಸ್ ಸ್ಥಳೀಯರಲ್ಲಿ ವ್ಯಾಪಾರ ಸ್ಥಳೀಯರು ಮತ್ತು ಸಿಬ್ಬಂದಿ ಪಾಲುದಾರಿಕೆ ವ್ಯವಹಾರಗಳ ಬಗ್ಗೆ ಎಂದಿಗೂ ಯೋಚಿಸಬಾರದು. ಅಕ್ವೇರಿಯಸ್ ವ್ಯವಹಾರಕ್ಕೆ ಸಂಬಂಧಿಸಿದ ಅವರ ನಿರ್ಧಾರಗಳಲ್ಲಿ ಯಾವುದೇ ಮೂರನೇ ವ್ಯಕ್ತಿಯನ್ನು ಒಳಗೊಂಡಿರಬಾರದು. ನೀವು ವಿದೇಶದಲ್ಲಿ ಅಂಗಡಿ ತೆರೆಯಲು ಯೋಜಿಸುತ್ತಿದ್ದರೆ ಸದ್ಯಕ್ಕೆ ಅದನ್ನು ತಡೆಹಿಡಿಯಿರಿ. ಸ್ಥಳೀಯರು ತಮ್ಮ ಸಿಬ್ಬಂದಿಯ ಕಾರ್ಯಕ್ಷಮತೆಯ ಬಗ್ಗೆ ಗಮನ ಹರಿಸಬೇಕು. ಈಗಾಗಲೇ ವ್ಯವಹರಿಸುತ್ತಿರುವ ಕುಂಭ ರಾಶಿಯವರು ಹಿಂದಿನ ಸಣ್ಣ ಬಿಕ್ಕಟ್ಟುಗಳನ್ನು ನಿಭಾಯಿಸಿದ ನಂತರ ಸಿಹಿ ಲಾಭವನ್ನು ಹೊಂದಿರುತ್ತಾರೆ. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ಕುಂಭ ರಾಶಿಯವರು ಈ ಅವಧಿಯಲ್ಲಿ ಆರ್ಥಿಕವಾಗಿ ಉತ್ತಮ ಸ್ಥಿತಿಯಲ್ಲಿರುತ್ತಾರೆ. ಅವರು ಪಡೆಯುವ ಆದಾಯವು ಉತ್ತಮವಾಗಬಹುದು ಮತ್ತು ಅತಿಯಾದ ಖರ್ಚು ಮಾಡಲು ಸಾಕಷ್ಟು ಇರುತ್ತದೆ. ಆದ್ದರಿಂದ ಅವರು ಇಲ್ಲಿ ಜಾಗರೂಕರಾಗಿರಬೇಕು. ಒಬ್ಬರ ಬೊಕ್ಕಸದ ಗುಣಾಕಾರದಲ್ಲಿ ಕುಟುಂಬ ಮತ್ತು ಸ್ನೇಹಿತರು ಖಂಡಿತವಾಗಿಯೂ ಅಗಾಧ ಬೆಂಬಲವನ್ನು ನೀಡುತ್ತಾರೆ. ಯಾರಿಗೂ ಹಣವನ್ನು ಸಾಲವಾಗಿ ನೀಡಬೇಡಿ. ಅಕ್ವೇರಿಯಸ್ ಸ್ಥಳೀಯರು ಈ ಸಮಯದಲ್ಲಿ ಕೈಗೊಳ್ಳಲು ಉದ್ದೇಶಿಸಿರುವ ಯಾವುದೇ ಹೂಡಿಕೆಗಾಗಿ ನಿಮ್ಮ ಯೋಜನೆಗಳನ್ನು ದಯವಿಟ್ಟು ಮುಂದೂಡಿ. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ಕುಂಭ ರಾಶಿಯವರು ಈ ಅವಧಿಯಲ್ಲಿ ಉತ್ತಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದೊಂದಿಗೆ ಅನುಕೂಲಕರ ಸಮಯವನ್ನು ಹೊಂದಿರುತ್ತಾರೆ. ಈ ಅವಧಿಯಲ್ಲಿ ನಿಮ್ಮ ಮಕ್ಕಳ ಆರೋಗ್ಯವು ಪಶುವೈದ್ಯರ ಪ್ರಕಾರ ಹೆಚ್ಚಾಗುತ್ತದೆ. ಈ ಅವಧಿಯಲ್ಲಿ ಕುಟುಂಬದಲ್ಲಿ ಹೆಚ್ಚು ಅಗತ್ಯವಿರುವ ಮಾನಸಿಕ ಶಾಂತಿಯ ಮರುಸ್ಥಾಪನೆ ಇರುತ್ತದೆ. ನಿಮ್ಮನ್ನು ರಿಫ್ರೆಶ್ ಮಾಡಲು ಪ್ರತಿದಿನ ಧ್ಯಾನ ಮಾಡಲು ಮತ್ತೊಮ್ಮೆ ಸಲಹೆ ನೀಡಲಾಗುತ್ತದೆ. ಕುಂಭ ರಾಶಿಯವರಿಗೆ ಹೊಟ್ಟೆಯ ತುರಿಕೆ ಕಾಯಿಲೆ ಬರುವ ಸಾಧ್ಯತೆ ಇದೆ. ಆದ್ದರಿಂದ ಹೊರಗಿನ ಆಹಾರದಿಂದ ದೂರವಿರಲು ಸಲಹೆ ನೀಡಲಾಗುತ್ತದೆ. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ಕುಂಭ ರಾಶಿಯ ಸ್ಥಳೀಯರು ಯಾವುದೇ ಉತ್ತಮ ಶಿಕ್ಷಣ ಶಾಲೆಯಲ್ಲಿ ಶೈಕ್ಷಣಿಕವಾಗಿ ಯಶಸ್ವಿಯಾಗಲು ನಿರೀಕ್ಷಿಸಬಹುದು. ಆದಾಗ್ಯೂ ಈ ಸಂದರ್ಭದಲ್ಲಿ ಮಾರ್ಗದರ್ಶನ ಮಾಡಲು ಒಂದು ದೊಡ್ಡ ಸಂಪರ್ಕವನ್ನು ಬಹಿರಂಗಪಡಿಸಬೇಕು. ತಮ್ಮ ಪದವಿ ಪೂರ್ವ ಶಿಕ್ಷಣವನ್ನು ನಡೆಸುತ್ತಿರುವ ಅಕ್ವೇರಿಯನ್ ವ್ಯಕ್ತಿಗಳಿಗೆ ಉತ್ತಮ ಶೈಕ್ಷಣಿಕ ಯಶಸ್ಸು ಖಚಿತವಾಗಿದೆ. ವಿದೇಶಿ ವಿದ್ಯಾರ್ಥಿಗಳು ಸ್ನಾತಕೋತ್ತರ ಶಿಕ್ಷಣದಲ್ಲಿ ತಮ್ಮ ಶೈಕ್ಷಣಿಕ ಅಂಕಗಳನ್ನು ಸುಧಾರಿಸುತ್ತಾರೆ. ಈ ಬಾರಿ ವಿದೇಶದಲ್ಲಿ ನೆಲೆಸಿರುವ ಪೋಸ್ಟ್ ಗ್ರೇಡ್ ವಿದ್ಯಾರ್ಥಿಗಳು ಯಾವುದೇ ತೊಂದರೆಯಿಲ್ಲದೆ ವೀಸಾ ಔಪಚಾರಿಕತೆಯನ್ನು ನಾಕ್ ಔಟ್ ಮಾಡುತ್ತಾರೆ. ಸಂಶೋಧನಾ ಶಿಕ್ಷಣದಲ್ಲಿರುವವರು ತಮ್ಮ ಪ್ರಬಂಧವನ್ನು ವೈಜ್ಞಾನಿಕ ಸ್ಥಳೀಯರು ಸ್ವೀಕರಿಸುವವರೆಗೆ ತಾಳ್ಮೆಯಿಂದಿರಬೇಕು ಮತ್ತು ನೀವು ಹಿನ್ನಡೆ ಅಥವಾ ಎರಡು ನಂತರ ನಿಮ್ಮ ಡಾಕ್ಟರೇಟ್ ಗುರಿಗಳನ್ನು ತಲುಪುತ್ತೀರಿ. ಏಪ್ರಿಲ್ ಮಾಸದ ಶುಭ ದಿನಾಂಕಗಳು 1, 4, 5, 7, 9, 10, 12, 14, 15, 16, 17, 19, 20, 21, 22, 23, 25, 27, 28, 29 ಮತ್ತು 30. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಶನಿವಾರದಂದು ಮಹಾರಾಜ ದಶರಥನ ನೀಲಶನಿ ಸ್ತೋತ್ರವನ್ನು ಪಠಿಸಬೇಕು. ವೀಕ್ಷಕರೇ, ಇದಾಗಿತ್ತು ಕುಂಭ ರಾಶಿಯ ಜಾತಕದವರ ಏಪ್ರಿಲ್ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.